ಈಶ್ವರಿ,
ನಾರದರು ಹೇಳಿದಂತೆ ಆ ದುರ್ಮಾರ್ಗರಾದ ಶಕ್ತಿಸೂದನ ಪ್ರಸೂದನನ್ನು ಸಂಹರಿಸಿ ಜಗತ್ತಿಗೆ ಶಾಂತಿಯನ್ನುಂಟು ಮಾಡು. ಪ್ರಿಯ ತೋರೆಯನ್ನೋಳ್ದಯ.
ಅಹೇ ಲಕ್ಷ್ಮಿ, ಶಾರದಾ ತನಯ
ನಾರಾಯಣ,
ಕ್ಷಣ ಕಾಲದಲ್ಲಿಗೆ ಜಗತ್ತಿಗೆ ಬಂದ ಆಪತ್ತನ್ನು ಪರಿಹರಿಸಿ ಲೋಕಕಂಟಕರಾದ ಲೋಹಾವತಿ ಎಂಬ ದುಷ್ಟರನ್ನು ಶಿಕ್ಷಿಸಿ ಎನ್ನಂ ನಂಬಿದ ಭಕ್ತರನ್ನು ರಕ್ಷಿಸುವೆ. ನಾರದ ನೋಡುತ್ತಲಿರು ಎನ್ನ ಲೀಲಾ ವಿನೋದ.
ದೇವ, ದೇವ ದೀನ ಬಾಂಧವ, ನಾನಿನ್ನು ಹೋಗಿ ಬರುವೆ. ಅಪ್ಪಣೆಯಂ ದಯ ಪಾಲಿಸು
ಸಂತೋಷದಿಂದ ಹೋಗಿ ಬಾ ಬ್ರಹ್ಮನಂದನ, ನೀ ಮಾಡದಿರು ಮುಂದಿನ ಆಲೋಚನ.
ನಡೆಸು ನಡೆಸು ನೀ ಎನ್ನ ನಾಟಕ, ನಡೆಸು ನಡೆಸು ನೀ ಎನ್ನ ನಾಟಕ. ಶ್ರೀಧರ ಕೇಶವ ತೋರೋದಯವ, ಶ್ರೀಧರ ಕೇಶವ ತೋರೋದಯವ, ಮುರಳೀಧರನೆ ಶ್ರೀ ಗೋಪಾಲ, ಮುರಳೀಧರನೆ ಶ್ರೀ ಗೋಪಾಲನ್, ನಡೆಸು ನಡೆಸು ನೇ ಎನ್ನ ನಾಟಕ, ನಡೆಸು ನಡೆಸು ನೇ, ನಡೆಸು ನಡೆಸು ನೇ ಎನ್ನ ನಾಟಕ. ನಾರಾಯಣ ನಾರಾಯಣ.
ವೀರಣ್ಣ ಮ್ಯಾನೇಜರ್ ಎಲ್ಲಿದ್ರೆ ಬರ್ಬೇಕು.
ವಿಕ್ರಮರೋಳ್ ಪ್ರಚಂಡಂದನಿಸಿದ ಅನುಜ
ಅಗ್ರಜ,
ಚಟ್ಚಟ ಸ್ಫುಟ ರುತ್ಕಟ ದರ್ಭಟಖ್ಯ ಕಾರ್ಮುಗಲಿನಿಂದವರ ಒಂಬುವ ಜ್ವಾಲೆಯಿಂದ ದಿಗ್ದೇವತೆಗಳ ಗರ್ಭಾಬ್ಜಯ ಗದ್ದಲಗುವಂತೆ. ಯಾವ ಜಗತ್ತದಳ ನಮಗೆ ವೈರಿಗಳಾದ ಅವನೇ ಪಾಲಕರ ಗಂಟಲ ಕಳುವಗಳನ್ನು ಕಿತ್ತು ಬಿಡುವೆ. ಎಲ್ಲ ಅನುಜ
ಅಗ್ರಜ,
ಬಪ್ಪ ಬಪ್ಪರ ಎನ್ನ ಕೋಪಾಗ್ನಿಗೆ ಅಷ್ಟಕುಲ ಪರ್ವತಗಳು ಚಟ್ ಚಟ ಅಂತ ಸಿಡಿದು ಬಿದ್ದವು. ಅಲ ಅನುಜ,
ಅಗ್ರಜ,
ಎನ್ನ ಕರಾವಳದ ಜಳಪಿಗೆ ಸೂರ್ಯನ ಪ್ರಕಾಶವು ಹಡಗಿತು. ಕುಟುಮೇಶಯ ಕಾಂತಿಯ ಕಾರ್ಗತ್ತಲಿಗೆ ಬಣ್ಣಮಂ ಧಿಕ್ಕರಿಸಿತು. ಆದಿಶೇಷನ ಬಲಿಮಂಡಲಕ್ಕೆ ಮಣ್ಣು ಮುತ್ತಿಕೊಂಡಿತು. ಅಲ ಅನುಜ,
ಅಗ್ರಜ,
ಇಂಥ ಮಹಾಪರಾಕ್ರಮಿಯ ಮುಂದೆ ಆ ಬಂಡರಾದ ಅಮರರು ನಮ್ಮೆದುರಿಗೆ ನಿಲ್ಲುವರೇನೋ ಅನುಜ?
ಎಂದೆಂದಿಗೆ ಸಾಧ್ಯವಿಲ್ಲ ಅಗ್ರಜ.
ಇದೇ ವೈಕುಂಠ ಲೋಕ. ಈ ಲೋಕದ ಅರಸು ವಿಷ್ಣು ಎಂಬಾತನು ತನ್ನ ಸತಿ ಮಡಿಯಲಾದ ಲಕ್ಷ್ಮಿಯಳೊಂದಿಗೆ ಅಟ್ಟಹಾಸದಿಂದ ಮರೆಯುತ್ತ ಸತಿಯೊಡನೆ ಲೀಲಾ ವಿನೋದನಾಡುತ್ತಲಿರುವನಂತೆ. ವಾಹ್ ವಾ, ಇವನ ಸಂಪದಕ್ಕೆ ಈಡುಗಾಣೆ. ಬೊಬ್ಬರ ಇವರು ನಮ್ಮ ಲೋಕದವರಾದ ಭಸ್ಮಾಸುರ, ಮುಖಾಸುರ, ಅನೇಕ ಸುರರು ಇವನ ದಾಸರಾದರು. ನೆನೆಸಿಕೊಂಡರೆ ಎಲ್ಲ ಕೋಪಾಗ್ನಿಯು ದಗ್ಗನ ಉರಿಯದ್ದು ಬ್ರಹ್ಮರಂಧ್ರ ಪರ್ಯಂತರ ಒಪ್ಪಿಸಿಕೊಳ್ಳುವುದು ಅನುಜ.
ಹೌದೇ ಅಗ್ರಜ?
ಆದ ಕಾರಣ ವೈಕುಂಠ ವಂಶನ ಮಾತ್ರದೊಳು ಸುಟ್ಟು ನಷ್ಟ ಮಾಡಿ ಅವನ ಅಟ್ಟಹಾಸವಮ್ಮಡಗಿಸುವೆ. ಅಲ ಅನುಜ,
ಅಗ್ರಜ,
ಬಪ್ಪುರ ಶಕ್ತಿ ಸೂದನ ಮಹಾರಾಜನೇ ವೀರಾದ್ಯ ವೀರ ಸುರಕುಲ ಕುಟಾರ ಸುರಕುಲ ಚಕ್ರೇಶ್ವರನಿಗೆ ಸರಿ ಸಮಾನ ಯಾವ ಲೋಕದಲ್ಲಿ ಎದುರಿಲ್ಲವೆಂದು ಜಯಬೇರೆ ಮಡಿಸು ಪ್ರಸೂದನ. ವೈಕುಂಠ ವಂಶ ಸರ್ವನಾಶ ಮಾಡೋಣ ಈ ಕ್ಷಣ.
ಒಳ್ಳೆಯ ರಾಕ್ಷಸ ವೀರರು ಪ್ರಖ್ಯಾತನಾದ ಅಣ್ಣ,
ಅನುಜ,
ನಮ್ಮ ಕೋಪ ವೇಷಕ್ಕೆ ಸುರು ಲೋಕ ದಿವಜರು ದಿಕ್ಕಟ್ಟ ದಿಕ್ಭ್ರಾಂತರಾದರು.
ಬರ
ನಮ್ಮ ವೈರಿಗಳಾದ ದೇವತರ ಮೇಲೆ ನಮ್ಮ ಪರಾಕ್ರಮ ತೋರಿಸಿದವು, ಅವರು ಸ್ವರ್ಗವನ್ನು ನಾಶ ಮಾಡಿದವು. ಅಗ್ರಜ
ಅನುಜ,
ಬಳಿರ್ಯ ನಮ್ಮ ನನ್ನ ಕೆಟ್ಟ ಮಾತುಗಳನ್ನಾಡುವ ಭ್ರಷ್ಟರ ಜೀವವನ್ನು ನಷ್ಟ ಮಾಡಿದವು. ಅಗ್ರಜ
ಅನುಜ,
ಅಟ್ಟಾಸದಿಂದ ಮೆರೆಯುತ್ತಿದ್ದ ಅಮರ ಅಧಮರನ್ನು ಅಧಿಕಾರಗಳನ್ನು ನಾವೇ ವಶಪಡಿಸಿಕೊಂಡೆವು. ಈ ಭುವನ ಬ್ರಹ್ಮಾಂಡಲದಲ್ಲಿ ನಮಗೆ ಸರಸಮನಾದ ಪರಾಕ್ರಮಗಳೇ ಇಲ್ಲ. ನಮ್ಮ ಭುಜಬಲಕ್ಕೆ ಸರಸಾಟಿ ಇಲ್ಲೇ ವರಿಯ ಕಾಣಲೇ ಇಲ್ಲ. ಅಗ್ರಜ
ಅನುಜ,
ಇನ್ನ ಮೇಲೆ ಆ ಬ್ರಹ್ಮನ ನಮ್ಮ ಅರಮಂದಿರದಲ್ಲಿ ದ್ವಾರಪಾಲಕನಾಗಿರಲೇ ಸರ್ವ ದೇವಾನ ದೇವತರ ತಪ್ಪದೇ ನಮ್ಮನ್ನು ಪೂಜಿಸಲ. ದೇವೇಂದ್ರ ನಮ್ಮ ಅಧಮ ನಮ್ಮ ಲೋಹವತಿಯ ಕಾವಲಗಾರನಾಗಿರಲೇ. ಅವನನ್ನು ರಕ್ಷಿಸುವ ಸಂರಕ್ಷಕ ನಮ್ಮ ಬಿರುದು ಧರಿಸಿರುವ ಭ್ರಷ್ಟ ವಿಷ್ಣು ಹಿಡಿದು ಅವನ ಮಧ್ಯವ ಮುರಿದು ನಮ್ಮ ಪುಟ ವೇದನ ಹೋಗದ ಲೋಹವತಿಯ ಸೆರೆಮನೆಯೊಳು ಸೇರಿಸಿ ಜೀವನ ಪರ್ಯಂತರ ನರಳಿ ನರಳಿ ಸಾಯುವಂತೆ ಮಾಡಿ ಈ ವೈಕುಂಠ ಲೋಕಕ್ಕೆ ನಾವೇ ಅಧ್ಯಕ್ಷರಾಗೋಣ. ಯಾವತ್ತು ದೇವತೆಗಳ ನಮ್ಮ ಆಜ್ಞೆಯಂತೆ ನಡೆಸೋಣ. ಕಾರಣ ತಡ ಮಾಡಿದ ವೈಕುಂಠ ವಲಯಕ್ಕೆ ಹೋಗೋಣ ಅಣ್ಣ, ದಾನವಾಗ್ರಗಣ್ಣ.
ನಿನ್ನ ಇಷ್ಟದ.